ನಮಸ್ಕಾರ ಸ್ನೇಹಿತರೆ, ಕನ್ನಡ ಕಿರುತೆರೆಗೆ ಹಲವು ಸೂಪರ್ ಹಿಟ್ ಸೀರಿಯಲ್ಗಳನ್ನ ನೀಡಿರುವ ನಿರ್ದೇಶಕ ರಾಮ್ಜಿ ನಾಗಕನ್ನಿಕೆ, ಪುಟ್ಟಗೌರಿ ಮದುವೆ, ಅಕ್ಕ ಬಂಗಾರಿ, ಓಂ ಶಕ್ತಿ ಓಂ ಶಾಂತಿ, ನಾಗಿಣಿ ಟು, ಗೀತಾ, ರಂಗನಾಯಕಿ, ಮಂಗಳಗೌರಿ ಮದುವೆ, ರಾಮಾಚಾರಿ ಮುಂತಾದ ಧಾರಾವಾಹಿಗಳ ಸೂತ್ರಧಾರ ರಾಮ್ಜಿ. ರಾಮ್ಜಿ ಅವರಿಂದಲೇ ತಯಾರಾದ ಧಾರಾವಾಹಿ ಬೃಂದಾವನ. ದೊಡ್ಡ ತಾರಾಗಣ, ಹಲವು ಕಲಾವಿದರು, ಯಾವುದೇ ನೆಗೆಟಿವಿಟಿ ಇಲ್ಲದ ಕೂಡು ಕುಟುಂಬದ ಬೃಂದಾವನ ಧಾರಾವಾಹಿಯನ್ನ ನಿಮ್ಮೆಲ್ಲರ ಮುಂದೆ ತಂದರು ರಾಮ್ಜಿ. ಕಳೆದ ವರ್ಷ ಅಂದ್ರೆ ಅಕ್ಟೋಬರ್ ಇಪ್ಪತ್ತ್ ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಬೃಂದಾವನ ಧಾರಾವಾಹಿಯ ಪ್ರಸಾರ ಆರಂಭವಾಯಿತು. ಈ ವರ್ಷ ಅಂದ್ರೆ ಮೇ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೃಂದಾವನ ಧಾರಾವಾಹಿಯ ಅಂತಿಮ ಸಂಚಿಕೆ ಪ್ರಸಾರವಾಯಿತು. ಒಟ್ಟು ನೂರ ಅರವತ್ತೇಳು ಸಂಚಿಕೆಗಳನ್ನ ಬೃಂದಾವನ ಸೀರಿಯಲ್ ಪ್ರಸಾರ ಕಂಡಿದೆ. ಇಷ್ಟು ಬೇಗ ಬೃಂದಾವನ ಧಾರಾವಾಹಿ ಮುಗಿದಿದ್ಯಾಕೆ? ಈ ಬಗ್ಗೆ ನಿರ್ದೇಶಕ ರಾಮ್ಜಿ ಮಾತನಾಡಿದ್ದಾರೆ. ಟೆಕ್ನಿಕಲ್ ಇಶ್ಯೂಗಳಿಂದಾಗಿ ಬೃಂದಾವನ ಸೀರಿಯಲ್ ಅಂತ್ಯ ಕಂಡಿತ್ತು ಎಂದು ನಿರ್ದೇಶಕ ರಾಮ್ಜಿ ಹೇಳಿದ್ದಾರೆ. ಹಾಗ್ ನೋಡೋದಿದ್ರೆ ಬೃಂದಾವನ ಸೀರಿಯಲ್ ಸಾವಿರ ಎಪಿಸೋಡ್ ವರೆಗೂ ಬರ್ಬೇಕಿತ್ತು. ಆದರೆ ಅನಿವಾರ್ಯ ಕಾರಣಗಳಿಂದಾಗಿ ನೂರ ಅರವತ್ತೇಳು ಸಂಚಿಕೆಗಳಿಗೆ ಶುಭಂ ಬೋರ್ಡ್ ಹಾಕಲಾಗಿದೆ. ಬೃಂದಾವನ ಧಾರಾವಾಹಿ ಟೆಕ್ನಿಕಲ್ ಇಶ್ಯೂಗಳಿಂದಾಗಿ ವೈಂಡ್ ಅಪ್ ಆಯಿತು. ಹಾಗ್ ನೋಡಿದ್ರೆ ಬೃಂದಾವನ ಧಾರಾವಾಹಿಯ ಕತೆ ಬರೆದಾಗಲೇ ಸಾವಿರ ಎಪಿಸೋಡ್ ವರೆಗೂ ಇತ್ತು. ಅದ್ಭುತವಾದ ಕತೆ ಇತ್ತು. ನಾನು ಬರೆದಿರುವ ಬೆಸ್ಟ್ ಟಾಪ್ ಐದು ಕತೆಗಳಲ್ಲಿ ಇದು ಒಂದು. ಅನಿವಾರ್ಯ ಕಾರಣಗಳಿಂದ ಬೃಂದಾವನ ಸೀರಿಯಲ್ ನಿಲ್ಲಿಸಬೇಕಾಗಿ ಬಂತು ಎಂದು ಸಂದರ್ಶನವೊಂದರಲ್ಲಿ ರಾಮ್ಜಿ ಹೇಳಿದ್ದಾರೆ. ಬೃಂದಾವನ ನಿಲ್ಲಿಸಬೇಕಾಗಿ ಬಂತಲ್ಲ ಅಂತ ನನ್ನ ಮನಸ್ಸಿಗೆ ತುಂಬಾ ಬೇಜಾರಾಯಿತು. ಅಷ್ಟಕ್ಕೂ ಅರವತ್ತು ಎಪ್ಪತ್ತು ಎಪಿಸೋಡ್ ಆದಾಗಲೇ ಮುಂದುವರೆಸೋದು ಬೇಡ, ನಿಲ್ಲಿಸಿ ಬಿಡೋಣ ಅಂತ ನಾನು ನಿರ್ಧಾರಕ್ಕೆ ಬಂದಿದ್ದೆ. ಸಡನ್ ಆಗಿ ನಿಲ್ಲಿಸೋಕೆ ಆಗಲ್ವಲ್ಲ, ಹೀಗಾಗಿ ನೂರ ಅರವತ್ತೇಳು ಎಪಿಸೋಡ್ ವರೆಗೂ ಮಾಡಬೇಕಾಯಿತು ಎಂದಿದ್ದಾರೆ ರಾಮ್ಜಿ. ಬೃಂದಾವನ ಸೀರಿಯಲ್ಗೆ ಮೊದಲು ಕಥಾನಾಯಕನಾಗಿದ್ದು ಗಾಯಕ ವಿಶ್ವನಾಥ್ ಹಾವೇರಿ. ದಿಢೀರ್ ಅಂತ ನಾಯಕನನ್ನ ಚೇಂಜ್ ಮಾಡಲಾಯಿತು. ವಿಶ್ವನಾಥ್ ಹಾವೇರಿ ಜಾಗಕ್ಕೆ ವರುಣ್ ಆರಾಧ್ಯ ಅವರನ್ನ ಕರೆತರಲಾಯಿತು. ಹೀಗಾಗಿದ್ದು ಯಾಕೆ ಅಂತ ರಾಮ್ಜಿ ರಿವೀಲ್ ಮಾಡಿದ್ದಾರೆ. ಮೊದಲು ಹೀರೋ ಆಗಿದ್ದು ವಿಶ್ವನಾಥ್ ತುಂಬಾ ಒಳ್ಳೆಯ ಹುಡುಗ, ಕ್ಯಾರೆಕ್ಟರ್ಗೆ ತುಂಬಾ ಸೂಟ್ ಆಗಿದ್ದ. ಆರೋಗ್ಯ ಸಮಸ್ಯೆಯಾದ ಕಾರಣ ವಿಶ್ವನಾಥ್ ತುಂಬಾ ಸಣ್ಣ ಆಗ್ಬಿಟ್ಟ. ಎಷ್ಟು ಸಣ್ಣ ಆಗ್ಬಿಟ್ಟ ಅಂದ್ರೆ ಮದುವೆ ಗೆಟಪ್ ನಲ್ಲಿ ತೋರಿಸೋಕೆ ಆಗಲಿಲ್ಲ. ಮದುವೆ ಶೂಟಿಂಗ್ ಸಮಯದಲ್ಲಿ ಆರು ದಿನಗಳ ಕಾಲ ಡೇ ಅಂಡ್ ನೈಟ್ ಶೂಟ್ ಇತ್ತು. ವಿಶ್ವನಾಥ್ಗೆ ಹುಷಾರಿರ್ಲಿಲ್ಲ. ಅವನಿಗೆ ರೆಸ್ಟ್ ಕೊಡದೆ ಶೂಟ್ ಮಾಡೋದು ತಪ್ಪಾಗುತ್ತೆ. ಹೀಗಾಗಿ ರಾತ್ರೋರಾತ್ರಿ ವರುಣ್ ನಮಗೆ ಸಿಕ್ಕಿದ್ದು ಅಂತ ತಿಳಿಸಿದ್ದಾರೆ ರಾಮ್ಜಿ. ಒಟ್ನಲ್ಲಿ ಬೃಂದಾವನ ಸೀರಿಯಲ್ ಮುಗಿದದ್ದಾಯ್ತು. ಅದೇ ಸ್ಲಾಟ್ ನಲ್ಲಿ ಇದೀಗ ನಿನಗಾಗಿ ಸೀರಿಯಲ್ ಪ್ರಸಾರವಾಗುತ್ತಿದೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.